ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Sunny's Kitchenಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ ರಘು. ಇವತ್ತು ಕರ್ನಾಟಕದಲ್ಲೇ ಸ್ಪೆಷಲ್ ಆಗಿರೋ ಅಂಥ ಒಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ಅದೇ ರಾಗಿ ಮುದ್ದೆ. ಕೆಲವರಂತೂ ಎಂತೆಂಥ ಕಷ್ಟದ ಅಡುಗೆಗಳನ್ನೆಲ್ಲ ಮಾಡಿಬಿಡ್ತಾರೆ, ಅದೇ ಮುದ್ದೆ ಮಾಡಬೇಕಾದ್ರೆ ಗಂಟಾಗುತ್ತೆ ಮತ್ತು ಅದು ಮಾಡೋಕ್ಕೆ ಬರಲ್ಲ ಅಂತೆಲ್ಲ ತುಂಬ ಕಷ್ಟಪಡ್ತಿರ್ತಾರೆ. ನೋಡಿ, ಇವತ್ತು ನಾನು ಕೊಡ್ತಾ ಇರೋ ಟಿಪ್ಸ್ನ ಫಾಲೋ ಮಾಡಿ ನೀವು ಮುದ್ದೆ ಮಾಡಿದ್ರೆ ಒಂದು ಚೂರು ಗಂಟಿಲ್ಲದೆ ಬಾಳೆಹಣ್ಣು ಥರ ಮುದ್ದೆ ಆಗಿಬಿಡುತ್ತೆ. ಸೊ ಮೊದಲಿಗೆ ನಾನು ಈ ಥರ ಒಂದು ಪ್ಯಾನನ್ನು ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ನೀರು ಕುಡಿಯೋ ಲೋಟದಲ್ಲಿ 1.75 ಲೋಟದಷ್ಟು ನೀರನ್ನ ನಾನು ತಗೋತಾ ಇದ್ದೀನಿ. ನಾನಿಲ್ಲಿ ಕೋಲನ್ನ ಉಪಯೋಗಿಸ್ಕೊಂಡು ಮುದ್ದೆ ತೊಳಸ್ಕೋತಾರಲ್ಲ, ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ಜಸ್ಟ್ ಸ್ಪೂನ್ನ ಉಪಯೋಗಿಸ್ಕೊಂಡು ನಾನು ಮುದ್ದೆನ ಮಾಡ್ತೀನಿ. ಈಗ 1.75 ಲೋಟದಷ್ಟು ನೀರು ಹಾಕ್ಕೊಂಡ ನಂತರ ಅದು ಕಾಯಕ್ಕೆ ಇಟ್ಬಿಡಬೇಕು. ಈಗ ಈ ಬೌಲಿಗೆ ಒಂದು 2 ಸ್ಪೂನಷ್ಟು ರಾಗಿ ಹಿಟ್ಟು ಮತ್ತು ಒಂದು 3ರಿಂದ 4 ಸ್ಪೂನಷ್ಟು ನೀರನ್ನ ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದು ಸ್ವಲ್ಪನೂ ಗಂಟು ಬರಬಾರ್ದು, ನೀಟಾಗಿ ಸ್ವಲ್ಪನೂ ಗಂಟು ಬರ್ದ ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದ ಮಿಕ್ಸ್ಚರ್ನ ಇವಾಗ ನಾವು ಪ್ಯಾನ್ಗೆ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕಾದಿರುತ್ತೆ, ಆವಾಗ ನಾವು ಇದನ್ನು ಸೇರಿಸ್ಕೋಬೇಕಾಗತ್ತೆ. ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಚೆನ್ನಾಗಿ ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪನೂ ಗಂಟು ಬರ್ದ ಹಾಗೆ ನಾವು ನೀಟಾಗಿ ಇದನ್ನು ಸ್ವಲ್ಪ ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ನಾನು ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೋತೀನಿ. ಕೆಲವರು ಎಣ್ಣೆ ಕೂಡ ಉಪಯೋಗಿಸ್ತಾರೆ, ನೀವು ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ತುಪ್ಪ ಬೇಕಾದರೂ ಹಾಕ್ಕೋಬೋದು. ಹೀಗೆ ಮಾಡೋದ್ರಿಂದ ರಾಗಿ ಮುದ್ದೆ ಸ್ವಲ್ಪನೂ ಗಂಟಿಲ್ಲದೆ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಅದು ನೀರು ಚೆನ್ನಾಗಿ ಕಾಯಬೇಕು, ಈ ಥರ ಕುದಿ ಬರಬೇಕು. ಆ ನೀರು ಚೆನ್ನಾಗಿ ಈ ಥರ ಮಳ್ಳಬೇಕಾದ್ರೆ ನೀವು ಅವಾಗ ರಾಗಿ ಹಿಟ್ಟನ್ನ ಹಾಕ್ಕೋಬೇಕು. ನಾನು ಸುಮಾರು 1 ಲೋಟದಷ್ಟು ರಾಗಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. 1.75 ಲೋಟ ನೀರಿಗೆ 1 ಲೋಟದಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ನೋಡಿ, ಇವಾಗ ನೀವು ಏನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಹಾಗೆ 5 ನಿಮಿಷ ಬೇಯಕ್ಕೆ ಬಿಟ್ಬಿಡಬೇಕು. ನಂತರ ನಾವು ಇದನ್ನು ಈ ಥರ ಒಂದು ಸ್ಪೂನ್ನ ಇಟ್ಕೊಂಡು ಇನ್ನೂ ಮತ್ತೆ ಇದನ್ನು ನೀಟಾಗಿ ಈ ಥರ ಬಿಡಿಸ್ಬೇಕು. ಏನಂದರೆ ನಾವು ಮಧ್ಯ ಮಧ್ಯ ಆ 5 ನಿಮಿಷ ನಾವು ಅವಾಗಲೇ ಏನು ಹಿಟ್ಟು ಕುದಿಸ್ಬೇಕು ಅಂತ ಹೇಳಿದ್ವಲ್ಲ, ಆವಾಗ ನಾವು ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋಕ್ಕೆ ಹೋಗಲೇಬಾರ್ದು, ಆವಾಗಲೇ ಅದು ಗಂಟಾಗೋದು. ಅದು ಒಂದು 5 ನಿಮಿಷ ಚೆನ್ನಾಗಿ ಬೆಂದರೆ ಅದು ಗಂಟಾಗೋದಿಲ್ಲ. ನೋಡಿ, ಈ ಥರ ಒಂದು 2 ನಿಮಿಷ ಚೆನ್ನಾಗಿ ಆಮೇಲೆ ಸ್ಪೂನ್ ಇಟ್ಟ ಮೇಲೂ ಕೂಡ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡೋಣ. ನಂತರ ನಾವಿವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಈ ಥರ ಇದನ್ನು ಒಂದು ಸ್ಪೂನು ಗಟ್ಟಿಯಾಗಿರುವಂಥ ಒಂದು ಸ್ಪೂನ್ನ ತೊಗೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ವಲ್ಪನೂ ಗಂಟಿಲ್ಲದೆ ನೀಟಾಗಿದು ಮಿಕ್ಸ್ ಆಗೋಗ್ಬಿಡುತ್ತೆ. ನೀವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇನ್ನೂ 1 ನಿಮಿಷ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಹೊತ್ತು ನಾವು ಇದನ್ನು ನೀಟಾಗಿ ಹಿಟ್ಟೆಲ್ಲ ಏನೂ ಕಾಣಿಸ್ಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾಗ ಚೆನ್ನಾಗಿ ಈ ಥರ ಹಿಂಗೆ ಬಂದಿರುತ್ತೆ. ನಾವು ಇವಾಗ ಇದನ್ನು ಸ್ವಲ್ಪ ಬೇಕಾದರೆ ನೀವು ಇಲ್ಲೂ ಸ್ವಲ್ಪ ಬೇಕಂದರೆ ತುಪ್ಪನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಏನೂ ಬೇಕಾಗೋದಿಲ್ಲ. ನೀವು ಮೇಯ್ನಾಗಿ ಇದನ್ನು ಈ ರೀತಿ ಸ್ವಲ್ಪನೂ ಆ ಹಿಟ್ಟು ಕಾಣಿಸ್ದೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದೇ ತುಂಬ ಇಂಪಾರ್ಟೆಂಟು. ಇವಾಗ ನಾನು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸುಮ್ಮನೆ ಒಂದು 30 ಸೆಕೆಂಡ್ ಅಥವಾ ಒಂದು 40ರಿಂದ 50 ಸೆಕೆಂಡ್ ಅಷ್ಟು ನಾನು ಇದನ್ನು ಸ್ವಲ್ಪ ಬೇಯಿಸ್ಕೋತೀನಿ. ನೋಡಿ, ಇದು ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಅದನ್ನು ಮುಟ್ಟಿ ನೋಡಿದ್ರೆ ಅದು ನಿಮ್ಮ ಕೈಗೆ ಸ್ವಲ್ಪನೂ ಅಂಟ್ಕೋಬಾರ್ದು. ಹಾಗಾದಾಗ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಅದು ನೀಟಾಗಿ ಆ ತಳನೂ ಚೆನ್ನಾಗಿ ಬಿಡ್ತಾ ಇದೆ. ನೀವು ಮುಟ್ಟಿ ನೋಡಿದ್ರೂ ಕೂಡ ಸ್ವಲ್ಪನೂ ನಿಮ್ಮ ಕೈಗೆ ಅಂಟ್ಕೋತಾ ಇಲ್ಲ. ಆಗ ಇದ್ದಾಗ ಮಾತ್ರ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಒಂದು ತಟ್ಟೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನೀಗ ಹಿಟ್ಟನ್ನ ಅದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ನೀಟಾಗಿ ಮುದ್ದೆ ಏನಾದರೂ ಬೆಂದಿದ್ರೆ ಈ ಥರ ನೀಟಾಗಿ ಅದು ಬಂದ್ಬಿಡುತ್ತೆ. ನೀವು ಸುಮ್ಮನೆ ಹಿಂಗೆ ತೆಗೆದ್ರೆ ಸಾಕು, ಹಂಗೆ ಆ ಥರ ಬಂದ್ಬಿಡುತ್ತೆ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದು ತುಂಬ ಬಿಸಿ ಇರೋದ್ರಿಂದ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸುಡ್ತಾ ಇರುತ್ತೆ, ಹಾಗಾಗಿ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅದನ್ನು ನೀವು ಕಟ್ಟಿಟ್ಕೋಬೋದು. ಸುಮಾರು ಒಂದು ಲೋಟ ರಾಗಿ ಹಿಟ್ಟಿಗೆ ಈ ಥರ ಮೀಡಿಯಮ್ ಸೈಜಲ್ಲಿ ಒಂದು 2 ಮುದ್ದೆ ಆಗುತ್ತೆ. ನಿಮಗೆ ಜಾಸ್ತಿ ಬೇಕು ಅಂದರೆ ಸೇಮ್ ನೀವು ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಅದನ್ನೇ ಮತ್ತೆ ನೀವು ಕಡಿಮೆ ಮಾಡ್ಕೋಬೋದು. ಸೊ ನೋಡಿ, ಈ ಥರ ನಿಮಗೆ ಕೈಯಲ್ಲಿ ಈ ಥರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆದರೆ, ಬಿಸಿ ಅನಿಸಿದ್ರೆ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಈ ಥರ ನೀವು ರೌಂಡ್ ಮಾಡಿದ್ರು ಅದು ಚೆನ್ನಾಗಿ ರೌಂಡ್ ಆಗಿಬಿಡುತ್ತೆ. ಕೈನ ಸುಟ್ಕೊಳ್ಳೋ ಅವಶ್ಯಕತೆಯೂ ಇರೋದಿಲ್ಲ. ಸೊ ಈ ರೀತಿಯೂ ಕೂಡ ನೀವು ಮುದ್ದೆನ ಮಾಡ್ಕೋಬೋದಾಗುತ್ತೆ. ಸೊ ಈ ಥರ ಮಾಡಿಕೊಂಡು ಬಿಸಿ ಬಿಸಿಯಾಗಿರೋ ಮುದ್ದೆನ ಬಿಸಿ ಬಿಸಿಯಾಗಿರುವಾಗಲೇ ತಿಂದರೆ ಸೂಪರಾಗಿರುತ್ತೆ. ಇದು ಬಸ್ಸಾರು ಜೊತೆ ಚೆನ್ನಾಗಿರುತ್ತೆ, ಚಟ್ನಿ ಜೊತೆ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಮನೇಲಿ ಪಪ್ಪು ಮಾಡಿದ್ದೀವಿ. ಸೊ ಹಾಗಾಗಿ ಪಪ್ಪು ಜೊತೆ ಬಿಸಿ ಬಿಸಿ ಮುದ್ದೆನ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಇದ್ರ ಮುಂದೆ ಯಾವ ರೆಸ್ಟೋರೆಂಟ್ ಊಟನೂ ಬೇಕಾಗಿಲ್ಲ ಅಲ್ವಾ? ಸೊ ಇದೇ ರೀತಿ ಹೊಸ ಹೊಸ ರುಚಿಯೊಂದಿಗೆ ನಿಮ್ಮ ಮುಂದೆ ನಾವು ಬರ್ತೀವಿ. ಅಲ್ಲಿವರೆಗೂ ಸಂಧ್ಯಾ ರಘು ಮಾಡುವ ನಮಸ್ಕಾರಗಳು.